ಸತ್ಯ ಅನ್ನುವಂಥದ್ದು ಕೆಂಡ ಇದ್ದ ಹಾಗೆ ಹೆಚ್ಚು ದಿವಸ ಅದನ್ನು ಸೆರಗಲ್ಲಿ ಕಟ್ಟಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದು ಎಷ್ಟೇ ಬಟ್ಟೆಯಲ್ಲಿ ಸುತ್ತಿ ಸುತ್ತಿ ಇಟ್ಟರೂ ಅದು ಹೊಗೆ ಬರ್ತಾನೇ ಇರುತ್ತೆ, ಸುಟ್ಟೇ ಸುಡುತ್ತೆ. ಸ್ವಲ್ಪ ಮಂಕಾದಂಗೆ ಆಗ್ಬೋದು ಸತ್ಯ ಅಂತ ಅನ್ನೋದು ಬಿಟ್ಟರೆ, ಯಾರ್ಯಾವುದೋ ಕೂಗುಮಾರಿಗಳು, ಕಿರುಚುಪ್ರೇತಗಳು ಯಾವುದ್ಯಾವುದೋ ರೀತಿಯಾಗಿ ಬಿಂಬಿಸೋದ್ರಿಂದ ಸತ್ಯ ಅನ್ನುವಂಥದ್ದು ಸ್ವಲ್ಪ ಡಲ್ಲಾಗಿ ಕಾಣ್ಬೋದು. ಮತ್ತು ಅಷ್ಟು ರುಚಿಕರ ಅಂತ ಅನ್ನಿಸ್ತಾ ಇರಲ್ಲ ಜನಕ್ಕೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಅಂದರೆ ನಾವು ದೇವರು ನಂಬ್ಕೊಂಡಿರ್ತೇವೆ, ಜಾತಿ ನಂಬ್ಕೊಂಡ್ಬಿಟ್ಟಿರ್ತೇವೆ, ಪಕ್ಷಗಳನ್ನ ನಂಬ್ಕೊಂಡಿರ್ತೇವೆ, ಓಟ್ ನಂಬ್ಕೊಂಡಿರ್ತೇವೆ. ಅಂಥವ್ರಿಗೆ ಈ ಸತ್ಯಗಳು, ಕಟು ಸತ್ಯಗಳು ಅಷ್ಟು ಸ್ವೀಟ್ ಅಂತ ಅನಿಸಲ್ಲ. ಅದು ಸರ್ವಕಾಲಿಕವಾದಂಥ ಸತ್ಯ. ನಾನು ಇವತ್ತಿಗೂ ಕೂಡ ನೂರ ಒಂದನೇ ಬಾರಿ ಹೇಳ್ತಾ ಇರುವಂಥದ್ದು, ಇವತ್ತು ಏನು ನಡೀತಾ ಇದೆ ಒಂದು ಪ್ರಕ್ರಿಯೆ, ಅದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್. ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅತ್ಯಾಚಾರಗಳು, ಅಪಹರಣಗಳು, ಹತ್ಯೆಗಳು ಮತ್ತು ಅಸಹಜ ಸಾವುಗಳು, ಇವುಗಳ ಸುತ್ತ ಏನು ಇವತ್ತು ನಡೀತಿದೆ ಅವೆಲ್ಲವೂ ಕೂಡ ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ನ ಒಂದು ಸೂಚನೆ. ಅಂದರೆ ಸೌಜನ್ಯಳಿಗೆ ಇವರು ನೇರವಾಗಿ ಇನ್ವೆಸ್ಟಿಗೇಟ್ ಮಾಡಿ ನ್ಯಾಯವನ್ನು ಕೊಡಿಸದೇ ಇರುವ ಕಾರಣ ಸೌಜನ್ಯಳ ಮೂಲಕ ಅದೆಷ್ಟೋ ಅಮಾಯಕ ಮಕ್ಕಳು, ಅದೆಷ್ಟೋ ಮಹಿಳೆಯರು ನ್ಯಾಯ ಇಲ್ಲದೆ ಹೆಣ ಆಗಿರ್ತಾರಲ್ಲ, ಆ ನಿಟ್ಟಿನಲ್ಲಿ ಎಪ್ಪತ್ತ ನಾಲ್ಕು ಎಫ್ ಐ ಆರ್ ಮಾಡಬೇಕಾಗುತ್ತೆ ಅಂತ ಹೇಳುವಂಥ ವಿಚಾರವನ್ನು ಹೈಕೋರ್ಟ್ ಇಟ್ಕೊಳ್ತಾ ಸರ್ಕಾರಕ್ಕೆ ಅದರ ಎಕ್ಸ್ಪ್ಲನೇಷನ್ ಕೊಡಲಿಕ್ಕೆ ಮತ್ತು ವಿಚಾರಣೆಗೆ ಬರಲಿಕ್ಕೆ ಈಗ ಹೈಕೋರ್ಟು ಆದೇಶ ಮಾಡಿರುವಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಸ್ತುತ್ಯಾರ್ಹವಾದಂಥದ್ದು ನ್ಯಾಯಾಂಗದಲ್ಲಿ. ಮತ್ತು ಒಂದು ಹೋಪ್ ಇಟ್ಕೊ, ನಾವು ಇವತ್ತು ಒಂದು ಹೋಪ್ಸ್ ಇಟ್ಕೊಂಡಿರೋದೇ ನ್ಯಾಯಾಂಗದ ಮೇಲೆ. ನ್ಯಾಯಾಂಗದಲ್ಲಿ ಕೂಡ ಬೇರೆ ಬೇರೆ ಹಂತದಲ್ಲಿ ಭಾಳಷ್ಟು ವಿಚಿತ್ರವಾದ ಸಂಗತಿಗಳು ನಡೀತಾ ಇದೆ. ಅದ್ರ ಬಗ್ಗೆ ಎಲ್ರಿಗೂ ಕೂಡ ಒಂದು ಅವೇರ್ನೆಸ್ ಇದೆ, ಒಂದು ಅರಿವಿದೆ. ಪತ್ರಿಕೆಗಳನ್ನು ನೋಡ್ತೇವೆ, ವಕೀಲರ ಸಂಘದವರು ಪ್ರತಿಭಟನೆ ಮಾಡಿದ್ದು, ಅವ್ರು ಕೊಟ್ಟಂಥ ಹೇಳಿಕೆಗಳನ್ನ ನೋಡ್ತೇವೆ. ಅಥವಾ ಉತ್ತರ ಭಾರತದಲ್ಲಿ ಏನಾಗ್ತಾ ಇದೆ, ರೇಪಿಸ್ಟ್ಗಳ ಒಂದು ಮೇಲೆ ಇದ್ದಂಥ ಒಂದು ತೀರ್ಪಿಗೆ ತಡೆಯಾಜ್ಞೆ ಕೊಡುವಂಥದ್ದು, ಬಟ್ ಅದೇ ತಡೆಯಾಜ್ಞೆಯನ್ನು ಸುಪ್ರೀಂ ಕೋರ್ಟು ಇಲ್ಲ ಇಲ್ಲ ನಥಿಂಗ್ ಡೂಯಿಂಗ್ ಮತ್ತು ಅವ್ರನ್ನ ಮೇ ಒಳಗಡೆ ಸೇರಿಸಲೇಬೇಕಾಗತ್ತೆ ಅಂತ ಹೇಳುವಂಥದ್ದು. ಇದೆಲ್ಲ ನೋಡ್ತಿದ್ದಾಗ ಎಲ್ಲೋ ಒಂದು ಕಡೆ ಸತ್ಯದ ಪರವಾಗಿ ನ್ಯಾಯಾಂಗ ಇದ್ದೇ ಇರುತ್ತೆ. ಈ ಇನ್ವೆಸ್ಟಿಗೇಷನ್ನು ಖಂಡಿತವಾಗಲೂ ಮುಂದುವರಿಯುತ್ತೆ. ಈ ನಿಟ್ಟಿನಲ್ಲಿ ಆ ಸೌಜನ್ಯಳ ತಾಯಿಯೂ ಕೂಡ ಗೌರವಕ್ಕೆ ಅರ್ಹರು. ಅಂದರೆ ಯಾರು ಎಷ್ಟು ಜನ ಅವ್ರ ಬಗ್ಗೆ ಲೇವಡಿ ಮಾಡಿದವರಿದ್ದಾರೆ. ಆ ತಾಯಿಯ ಹೊಟ್ಟೆ ಉರಿ ಏನಿರುತ್ತೆ, ಕರುಳು ಸಂಕಟ ಏನಿರುತ್ತೆ, ಅದನ್ನು ಬಿಡದೆ ಹಾಕಿ ಸೆರಗೊಡ್ಕೊಂಡು ಎಲ್ಲ ಕಡೆ ನನಗೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಓಡ್ತಾ ಇರೋದೆಲ್ಲ it is not a good symptom in the democracy. ಡೆಮಾಕ್ರಸಿಯಲ್ಲಿ ಆ ತಾಯಿಯ ಕರಳು ಯಾವಾಗಲೂ ಜಾಗೃತವಾಗಿರಬೇಕು. ಯಾಕೆಂತಂದರೆ ಡೆಮಾಕ್ರಸಿ ಇರೋದೇ ಕಟ್ಟ ಕಡೆಯ ವ್ಯಕ್ತಿಗೆ ಸಶಕ್ತತೆಯನ್ನು ತುಂಬಲಿಕ್ಕೋಸ್ಕರ, ದುಷ್ಟರಿಗೆ, ದುರುಳರಿಗೆ, ಹಣ ಇದ್ದಂಥವ್ರಿಗೆಲ್ಲ. ಸರ್ಕಾರಗಳು ಕೂಡ ದುರುಳರ ಪರವಾಗಿ ನಿಲ್ಲೋದು ನಾವು ನೋಡ್ತೇವೆ, ಸುಳ್ಳುಗಾರರ ಪರವಾಗಿ ಇರೋದನ್ನ ನೋಡ್ತೇವೆ, ಹಣಕಾಸು ಇರೋರ ಪರವಾಗಿ ಇರೋದನ್ನ ನಾವು ನೋಡ್ತೇವೆ. It's black and white. ಒಂದೊಂದು ಜೀವಕ್ಕೂ ಬೆಲೆ ಇಲ್ವಾ? ಹಾಗಾದರೆ ಇವರಿಗೆ ಇನ್ವೆಸ್ಟಿಗೇಷನ್ ಮಾಡದೆ ಹೋದಂಥವರ ಪರವಾಗಿ ಸರ್ಕಾರ ಅದರ ಜವಾಬ್ದಾರಿ ತಗೊಳ್ಬೇಕಾಗ್ತದೆ. ಯಾರೂ ಮಾಡಲಿಲ್ಲ, ಈ ರೇಪನ್ನು ಯಾರೂ ಮಾಡಲಿಲ್ಲ, ಈ ಕೊಲೆಯನ್ನು ಯಾರೂ ಮಾಡಲಿಲ್ಲ ಅಂತಂದರೆ ಅದು ಸರ್ಕಾರವೇ ಮಾಡಿದೆ ಅಂತಲೇ ಅರ್ಥ. ಇದನ್ನು ನಾನು ಎಕ್ಸಾಗ್ರೇಟ್ ಮಾಡದೆ ಲೀಗಲಾಗಿ ಹೇಳ್ತಾ ಇದ್ದೀನಿ. ಡೆಮಾಕ್ರಸಿಯಲ್ಲಿ ಸರ್ಕಾರಕ್ಕೆ ಅಷ್ಟು ಬಾಧ್ಯತೆ ಇರಬೇಕು. ಅಲ್ಲಿವರೆಗೆ ಆ ಕೇಸು ಕ್ಲೋಸ್ ಆಗುವ ಹಾಗೆ ಇಲ್ಲವೇ ಇಲ್ಲ, ಹೋಗ್ತಾನೆ ಇರುತ್ತೆ ಮುಂದಕ್ಕೆ. ಕೋಲ್ಡ್ ಕೇಸ್ ಅಂತ ಕರಿತೇವೆ ನಾವು ಇದಕ್ಕೆ. ಕೋಲ್ಡ್ ಕೇಸಸ್ ಇವೆಲ್ಲ ಯಾವುದು ಪೆಟ್ಟಿಗೆ ಸೇರಿರುವಂಥದ್ದು, ಓಪನ್ ಆಗಲೇಬೇಕಾಗ್ತದೆ. ಮತ್ತು ಅದರ ಮೂಲಕ ಯಾರು ನ್ಯಾಯ ಸಿಗದೆ ಹೋಗಿರ್ತಾರೋ, ಸೌಜನ್ಯಳು ವಿಚಾರಕ್ಕೂ ಬರ್ತೇನೆ, ಸೌಜನ್ಯಳಿಗೂ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅಲ್ಲರಿ ಯಾರು ಎಷ್ಟು ಸಲ ನಿಮಗೆ ಯಾವ ಭಾಷೆಯಲ್ಲಿ ಮಾತಾಡಬೇಕು. ಮಾವುತನ ಕೇಸಲ್ಲಿ.